ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಬಿತ್ತಿದ ಸೊಲ್ಮೆಲು. ಎಂಚೊಲ್ಲೆರ್ ಮಾತೆರ್ಲ? ಇನಿ ಯಾನ್ ಒಂಜಿ ಪೊಸತೊಂಜಿ ವ್ಲೋಗ್ ಬೈದೆ. ಪಂಡ ಪರ್ಬ ಪೂರ ಕೈತಲ್ ಬತ್ತುಂಡು ತೂಲೆ, ಅಂಚಾದ್ ನಿಕ್ಲೆಗ್ ಕೊಟ್ಟಿಗೆ ಎಂಚ ಎಟ್ಟುನು ಉಂದು ತೂಪಾವೊಂದುಲ್ಲೆ. ಬಲೆ ಇತ್ತೆ ತೂಕತೆ. ಮೂಲು ಯಾನ್ ಪೆಲತೆರೆನ್ ದೆತೊಂದೆ. ಪಂಡ ಉಂದೆನ್ ದೆಕ್ಕ್ದ್ ಒಂಚೂರು ಬಾಡ್ರೆ ದೀತಿತ್ತೆ. ತೂಲೆ ಬಾಡ್ದುಂಡು. ಇತ್ತೆ ಅವೆನ್ ಎಂಚ ಕಟ್ಟುನು ತೂಪಾವೊಂದುಲ್ಲೆ. ಮೂಲು ಯಾನ್ ಸೀಂಕ್ರ ಕಡ್ಡಿ ಯೂಸ್ ಮಲ್ಪುಜಿ. ಇಂಚಿಂದ ಒಂಜಿ ಕಡ್ಡಿ ತಿಕ್ಕುದುಂಡು ಎಂಕ್, ಅಂಚಾದ್ ಅವೆನೇ ಯೂಸ್ ಮಲ್ತೊಂದುಲ್ಲೆ. ಐಕೊಂಜಿ ಯಾನ್ ನಲ್ಪ ರೂಪಾಯಿ ಕೊರ್ದುಪ್ಪೆ, ಎಕ್ಸಿಬಿಷನ್ ಕಂದಿನಿ ಯಾನ್. ಹಲಸು ಮೇಳ ಉಂಡು ತೂಲೆ ಐಟ್. ಇತ್ತೆ ಎಂಚ ಕಟ್ಟುನು ತೂಲೆ, ನಾಲ್ ಇರೇನ್ ಯಾನ್ ಅಂಚಿ ಇಂಚಿ ದೀತೆ ಅಪೋಸಿಟ್ ಸೈಡ್. ಪಂಡ ಯಾನ್ ಎಂಚ ದೀಪೆ ತೂಲೆ ಅಂಚೆನೇ ನಿಕುಲು ದೀದ್ ಕಲ್ಪುಲೆ, ಬೇಗ ಬರ್ಪುಂಡು, ದಾಲ ಮಲ್ಲ ವಿದ್ಯೆ ಅತ್ತುಂದು. ಮೂಲು ಒಂಜಿ ಕಡ್ಡಿನ್ ಯಾನ್ ಮಧ್ಯೋಗೆ ಕುತ್ಯೆ. ಕೆಲವೆರ್ ರಡ್ಡ್ ಕಡ್ಡಿ ಕುತ್ತುವೆರ್, ಯಾನ್ ಒಂಜೆಟೆ ಸುಧಾರ್ಸುವೆ. ತೂಲೆ ಇತ್ತೆ ಅವೆನ್ ಅಂಚೆನೆ ದೀದ್ ಕುಡಲ ನಾಲ್ ಇರೆ ಪಂಡ ಒಂಜೇ ಸೈಜ್ ದ ದೆತೊನ್ಲೆ. ದೆತೊನ್ನಗ ಅವೆನ್ ನಾಲ್ ನಾಲೆ ಎಟ್ದ್ ದೀಲೆ. ಪಂಡ ಬೇಗ ಬೇಗ ಕಟ್ರೆ ಆಪುಂಡು ಸುಲಭೊಡೆ. ಮೂಲು ಯಾನ್ ಎಂಚ ತೂಪಾವೊಂದುಲ್ಲೆ ಅಂಚೆನೆ ಮಲ್ಪುಲೆ. ಬೊಕ ಒಂಜಿ ಪನೊಡಾಂಡ ನಿಕುಲು ಬೇತೆಕ್ಲು ಕಟ್ಟುನೆನ್ ತೂಲೆ, ಅಪಗ ಆಟೋಮ್ಯಾಟಿಕ್ ಆದ್ ನಿಕ್ಲೆಗ್ ಬರ್ಪುಂಡು. ಇಜ್ಜಿಂಡ ಒಂಜಿ ನಾಲ್ ಇರೆನ್ ಕಂತ್‌ದ್ ಟ್ರೈ ಮಲ್ಪುಲೆ, ಅಂಚೆನೆ ಮಲ್ತ್ ಮಲ್ತ್‌ದೇ ಬರ್ಪುಂಡು ಪೂರ. ಪೂರೆರ್ಲ ಪುಟ್ಟುನಗನೆ ಕಲ್ತೊಂದು ಬರ್ಪುಜೆರ್. ಇತ್ತೆ ಆತುಂಡು ತೂಲೆ, ನಾಲ್ ನಾಲೆ ಪೂರ ಸೆಟ್ ಮಲ್ತ್ ದೀತೆ ಯಾನ್. ಇತ್ತೆ ಎಂಚ ಕಟ್ಟುನು ತೂಪಾವೊಂದುಲ್ಲೆ ತೂಲೆ. ಒಂಜಿ ಕಾರ್ನರ್ ಪಂಡ ಇರೆತ ಒಂಜಿ ಸೈಡ್ ನ್ ಫೋಲ್ಡ್ ಮಲ್ಪೊಡು, ಅವು ಕಾರ್ನರ್ ಬರೊಡು. ಅಪಗ ನಿಕಲ್ನ ಕೊಟ್ಟಿಗೆ ತೋರುಜಿ, ಅವ್ಲೆ ಉಂತುಂಡು ತೂಲೆ. ಅಂಚಾದ್ ಮೂಲು ರಡ್ಡ್ ಕಡ್ಡಿನ್ ಪಾಡೊಂದುಲ್ಲೆ ಯಾನ್. ಅಂಚೆನೆ ನೆಕ್ಸ್ಟ್ ಸೈಡ್ ಅವ್ಲ ಅಂಚೆನೆ ಫೋಲ್ಡ್ ಮಲ್ಪೊಡು. ಯಾನ್ ಎಂಚ ಫೋಲ್ಡ್ ಮಲ್ತೊಂದುಲ್ಲೆ ಅಂಚೆನೆ ಫೋಲ್ಡ್ ಮಲ್ತ್ಂಡ ಆರಾಮಡೆ ಕಲ್ಪೊಲಿ. ಅವ್ಲ ತೂಲೆ ಅಂಚ ಕಾರ್ನರ್ ಬರೊಡು, ಬೊಕ್ಕ ಕಡ್ಡಿ ಪಾಡೊಡು. ಅಂಚೆನೆ ನಾಲ್ ಸೈಡ್ಲ ಕಡ್ಡಿನ್ ಕುತ್ತುನು, ಪಂಡ ಕಾರ್ನರ್ ಮಲ್ತ್‌ದ್ ಬೊಕ್ಕ ಕಡ್ಡಿ ಪಾಡುನು. ಆರಾಮಡೆ ಮಲ್ಪೊಲಿ ನಿಕುಲು, ದಾಲ ಪ್ರಾಬ್ಲಮ್ ಇಜ್ಜಿ. ಮೂಡೆಡ್ದ್ ಉಂದು ಸುಲಭಡ್ ಆಪುಂಡು. ಪಂಡ ಕಾಸ್ ಕೊರ್ರೆ ಇಜ್ಜಿ ತೂಲೆ, ಇಲ್ಲಡೆ ಮಲ್ಪೊಲಿ. ಅಂಚಾದ್ ಇತ್ತೆ ಮೂಜಿನೇತ ಕಾರ್ನರ್ ರೆಡಿ ಆಂಡ್. ಬೋಡಾಂಡ ರಡ್ಡ್ ಕಡ್ಡಿ ಪಾಡ್ಲೆ, ಇಜ್ಜಿಂಡ ಒಂಜೇ ಕಡ್ಡಿಟ್ ಯಾವುಂಡು. ಇತ್ತೆ ಲಾಸ್ಟ್ ದ ಏತ್ ಸುಲಭೊಡು ಯಾನ್ ಮಲ್ತೆ ತೂಲೆ. ಅವ್ಲ ಅಂಚೆನೆ ಫೋಲ್ಡ್ ಮಲ್ಪೊಡು. ಅವ್ಲು ಕಾರ್ನರ್ ಬತ್ತಿ ಬೊಕ್ಕ ನಿಕುಲು ಅವೆಕ್ ಒಂಜಿ ಕಡ್ಡಿ ಪಾಡ್ಲೆ. ನಿಕ್ಲೆ ಪೂರ ಗೊತ್ತುಪ್ಪು, ಆಂಡಲ ಒರ ಟ್ರೈ ಮಲ್ಪುಲೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪುಲೆ. ಕೊಟ್ಟಿಗೆ ಎಟ್ದಾತುಂಡು ತೂಲೆ, ಏತ್ ಶೋಕ್ ತೋಜುಂಡತೆ. ನಿಕುಲ್ಲ ಒರ ಟ್ರೈ ಮಲ್ಪುಲೆ, ನಿಕ್ಲೆಗ್ ಖುಷಿ ಆಪುಂಡು ಅಪಗ ತೂನಗನೆ. ಇತ್ತೆ ಬಂದ ನೆಕ್ಕ್ ಪಾಂಡ ತೋರ್ರೆ ಬಲ್ಲಿ, ತೋರುಂಡ ತೊಂದುರುಡು ಉರ್ಕುಂಡು. ತೂಲೆ ಎನ್ನ ಕೊಟ್ಟಿಗೆಲ ರೆಡಿ ಆತುಂಡು. ಒಂಜಿ ಸೈಡ್ಲ ತೋರ್ದಿಜಿ, ಏತ ಶೋಕುಡೆ ಬೈದುಂಡತೆ. ನಿಕುಲ್ಲ ಒರ ಟ್ರೈ ಮಲ್ಪುಲೆ, ಎಂಕ್ ಕಮೆಂಟ್ ಪಾಡ್ಲೆ. ಅಂಚೆನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕ್ ಸಪೋರ್ಟ್ ಮಲ್ಪುಲೆ. ಈ ವ್ಲೋಗ್ ತೂಯರತ್ತ, ಈ ವ್ಲೋಗ್ ನೆನಡೆನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ತಿಕ್ವೆ. ಪುರ್ಸೊತ್ ಮಲ್ತುಯಿನೇಕ್ ಮಸ್ತ್ thanks. ಸೊಲ್ಮೆಲು.